ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಗುತ್ತಿಗೆ ನೌಕರರು, ಅನುದಾನಿತ ನೌಕರರು, ಪ್ರತಿಯೊಬ್ಬ ನೌಕರರಿಗೂ ಒಂದು ಸುವರ್ಣ ಅವಕಾಶ. ನೀವು ಫೇಸ್ ಮಾಡ್ತಾ ಇರುವಂಥ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ, ಒಂದು ಹೊಸ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ, ನಿಮ್ಮ ಸಮಸ್ಯೆಗಳಿಗೆ ಕಾನೂನಾತ್ಮಕ ಪರಿಹಾರ ಅನ್ನೋ ಒಂದು ಹೊಸ ಕಾನ್ಸೆಪ್ಟ್ನೊಂದಿಗೆ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅನ್ನೋ ಉದ್ದೇಶಕ್ಕಾಗಿ, ನಮ್ಮಿಂದ ಕೈಲಾದ ಸಹಾಯವನ್ನು ನಿಮ್ಮೆಲ್ಲರಿಗೂ ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಮೊದಲನೇ ದಿನ ಏನು ಕ್ವಶನ್ ಬಂದಿದೆ, ಅದಕ್ಕೆ ಏನು ಪರಿಹಾರ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮ ಪ್ರಶ್ನೆ ನನ್ನ ಉತ್ತರ ಕಾನೂನಾತ್ಮಕ ಪರಿಹಾರ ಕಾರ್ಯಕ್ರಮದ ಮೊದಲನೇ ಪ್ರಶ್ನೆ ಬೆಳಗಾವಿ ಜಿಲ್ಲೆಯ ನಮ್ಮ ವೀಕ್ಷಕರಾದ ವೀರೇಂದ್ರ ಕುಮಾರ್ ಅವರು ಕೇಳಿದ್ದಾರೆ. ಸರ್ಕಾರಿ ನೌಕರರ ವಿರುದ್ಧ ನಡೆಯುತ್ತಿರುವಂಥ ಇಲಾಖಾ ವಿಚಾರಣೆಗೆ ಕಾಲಮಿತಿ ಎಷ್ಟು, ಎಷ್ಟು ತಿಂಗಳ ಒಳಗೆ ಮುಗಿಸ್ಬೇಕು ಅಂತ ಕೇಳಿದ್ದಾರೆ. ಇದು ಒಳ್ಳೆ ಕ್ವಶನ್ನೇ, ಪ್ರತಿಯೊಬ್ಬರಿಗೂ ಯೂಸ್ ಆಗತ್ತೆ. ಸ್ನೇಹಿತರೆ, ವೀರೇಂದ್ರ ಕುಮಾರ್ ಅವರೇ, ನೀವು ಕೇಳಿರೋಂಥ ಕ್ವಶನಿಗೆ ಸರ್ಕಾರಿ ನೌಕರರ ವಿರುದ್ಧ ನಡೆಯುವಂಥ ಇಲಾಖಾ ವಿಚಾರಣೆಗಳನ್ನು ನೈನ್ ಮಂತ್ಸ್ ಒಳಗೆ ಕಂಪ್ಲೀಟ್ ಮಾಡಿ ಫೈನಲೈಸ್ ಮಾಡಬೇಕು ಅಂತ ಕಾನೂನಿನಲ್ಲಿ ಅವಕಾಶ ಇದೆ. ಈ ಒಂಬತ್ತು ತಿಂಗಳು ಒಳಗೆ ಮುಗಿಸ್ಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಒಂದು ಅಧಿಕೃತ ಜ್ಞಾಪನವನ್ನು ಹೊರಡಿಸಿದೆ. ಇಲಾಖಾ ವಿಚಾರಣೆಯಲ್ಲಿ ಯಾವ್ಯಾವ ಸಮಯಕ್ಕೆ ಯಾವ್ಯಾವ ಪ್ರೊಸೀಡಿಂಗ್ಸಿಗೆ ಎಷ್ಟೆಷ್ಟು ಸಮಯಾವಕಾಶ ಇದೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಇಲ್ಲಿ ಹಾಕಿದ್ದೀನಿ. ಸರ್ಕಾರಿ ನೌಕರರ ವಿರುದ್ಧದ ಇಲಾಖಾ ವಿಚಾರಣಾ ಶಿಸ್ತು ಕ್ರಮವನ್ನು ನಡೆಸುವಲ್ಲಿ, ಅಂತಿಮಗೊಳಿಸುವಲ್ಲಿ ವಿಳಂಬವನ್ನು ತಡೆಗಟ್ಟುವ ಉದ್ದೇಶಕ್ಕಾಗಿ ಈ ಆದೇಶವನ್ನು ಮಾಡಿದ್ದಾರೆ. ಸರ್ಕಾರಿ ನೌಕರರ ವಿರುದ್ಧ ಶಿಸ್ತು ಕ್ರಮ ಆರಂಭಿಸುವುದಕ್ಕೆ, ನಡೆಸುವುದಕ್ಕೆ, ಅಂತಿಮಗೊಳಿಸುವುದಕ್ಕೆ ಮತ್ತು ವಿಳಂಬ ತಡೆಗಟ್ಟಲು ಶಿಸ್ತು ಕ್ರಮದ ವಿವಿಧ ಹಂತಗಳನ್ನು ಗರಿಷ್ಠ ಕಾಲಮಿತಿಯನ್ನು ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಒಂದರಲ್ಲಿ ಉಲ್ಲೇಖಿಸಿದಂಥ ಅಧಿಕೃತ ಜ್ಞಾಪನದಲ್ಲಿ ನೀಡಲಾಗಿದೆ. ಸದರಿ ಜ್ಞಾಪನದ ಪ್ರಕಾರ ಒಂಬತ್ತು ತಿಂಗಳು ಅವಕಾಶ ಇದೆ ಅಂತ ಹೇಳಿ ಈ ಜ್ಞಾಪನದಲ್ಲಿ ಹೇಳಿದೆ. ಫಸ್ಟ್ ಹೇಳಬೇಕು ಅಂದರೆ, ಸರ್ಕಾರಿ ನೌಕರರ ಅಕ್ರಮ ದುರ್ನಡತೆ ಶಿಸ್ತು ಪ್ರಾಧಿಕಾರದ ಗಮನಕ್ಕೆ ಬಂದ ದಿನಾಂಕದಿಂದಲೇ ದೋಷಾರೋಪಣೆ ತಯಾರಿಸುವ ಸಲುವಾಗಿ ರೆಕಾರ್ಡ್ಸ್ಗಳನ್ನು ಪಡೆಯೋಕ್ಕೆ ತನಿಖೆ ಪ್ರಾರಂಭಿಸೋಕ್ಕೆ, ವಿಚಾರಣೆಯನ್ನು ಅಂತಿಮಗೊಳಿಸೋಕ್ಕೆ, ದೋಷಾರೋಪಣಾ ಪಟ್ಟಿಯನ್ನು ತಯಾರು ಮಾಡೋಕ್ಕೆ ಒಂದು ತಿಂಗಳ ಗರಿಷ್ಠ ಕಾಲಾವಕಾಶ ಇದೆ. ದೋಷಾರೋಪ ಪಟ್ಟಿಯನ್ನು ತಯಾರಿಸಿ ವಿವರಣೆಯನ್ನು ಪಡೆದು ವಿಚಾರಣೆ ಅಧಿಕಾರಿ ಹಾಗೂ ಮಂಡನಾಧಿಕಾರಿಗಳನ್ನು ನೇಮಕ ಮಾಡೋಕ್ಕೆ ಒಂದು ತಿಂಗಳ ಅವಕಾಶ ಇದೆ. ವಿಚಾರಣೆ ನಡೆಸಲು ಹಾಗೂ ವಿಚಾರಣಾ ವರದಿಯನ್ನು ಮಂಡಿಸಲು ಅಂದರೆ ಡಿ ಆಫೀಸರಿಗೆ ಫೋರ್ ಮಂತ್ಸ್ ಟೈಮ್ ಇರುತ್ತೆ. ವಿಚಾರಣಾ ವರದಿಯನ್ನು ಪರಿಶೀಲಿಸಿ ಸ್ವೀಕರಿಸಿ ನಿರ್ಣಯಿಸಲು ಒಂದು ತಿಂಗಳು ಅವಕಾಶ ಇರುತ್ತೆ. ಕಾರಣ ಕೇಳುವ ನೋಟಿಸ್, ಸೋಕಾಸ್ ನೋಟಿಸ್ಸು ಎರಡನ್ನು ಸೂಚನಾ ಪತ್ರವನ್ನು ವಿಚಾರಣಾ ವರದಿಯೊಂದಿಗೆ ಆಪಾದಿತ ನೌಕರನಿಗೆ ನೀಡಲು ಒಂದು ಅವು ತಿಂಗಳು ಅವಕಾಶ ಇರುತ್ತೆ. ಒಂದು ತಿಂಗಳಲ್ಲಿ ಅದನ್ನು ಕೊಟ್ಟು ಅದಕ್ಕೆ ರಿಪ್ಲೈಯನ್ನು ಪಡ್ಕೊಬೇಕು ಅಂತ ಈ ಆದೇಶದಲ್ಲಿದೆ. ಅದೇ ರೀತಿ ಫೈನಲ್ ಆರ್ಡರ್ ಮಾಡೋಕ್ಕೆ ಒಂದು ತಿಂಗಳು, ಶಿಸ್ತು ಪ್ರಾಧಿಕಾರಕ್ಕೆ ಫೈನಲ್ ಆರ್ಡರ್ ಮಾಡೋಕ್ಕೆ ಒಂದು ತಿಂಗಳ ಅವಕಾಶ ಈ ಆದೇಶದ ಪ್ರಕಾರ ಇದೆ. ಮೇಲ್ಕಂಡ ಎಲ್ಲ ಗರಿಷ್ಠ ಒಂಬತ್ತು ತಿಂಗಳ ಅವಧಿಯಲ್ಲಿ ಇಲಾಖಾ ವಿಚಾರಣೆಯನ್ನು ಪೂರ್ಣಗೊಳಿಸಬೇಕು. ಹೀಗಾಗಿ ಅನೇಕ ಪ್ರಕರಣಗಳಲ್ಲಿ ಇಲಾಖಾ ವಿಚಾರಣೆ ಡಿಲೇ ಆಗ್ತಾ ಇದೆ. ಅತಿಯಾದ ವಿಳಂಬ ಕಂಡು ಸರ್ಕಾರದ ಗಮನಕ್ಕೆ ಬಂದಿದೆ. ಆದ್ದರಿಂದಾಗಿ ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಒಂದರ ಉಲ್ಲೇಖಿತ ಜ್ಞಾಪನವನ್ನು ಈಗಾಗಲೇ ತಿಳಿಸಲಾಗಿದೆ. ಕಾಲಮಿತಿಯನ್ನು ನಿಗದಿಗೊಳಿಸಿ ಸೂಚನೆ ನೀಡಲಾಗಿದೆ. ಹಾಗಾಗಿ ಒಂಬತ್ತು ತಿಂಗಳ ಒಳಗಾಗಿ ಇಲಾಖಾ ವಿಚಾರಣೆಯನ್ನು ಪೂರ್ಣಗೊಳಿಸಬೇಕು. ಪೂರ್ಣಗೊಳಿಸದೇ ಇದ್ದರೆ ಇಲಾಖಾ ವಿಚಾರಣಾಧಿಕಾರಿ ಹಾಗೂ ಶಿಸ್ತು ಪ್ರಾಧಿಕಾರದ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಬಿ ಎಸ್ ಪಾಟೀಲ್ರವರು ಒಂದು ಅಧಿಕೃತ ಜ್ಞಾಪನ ಹೊರಡಿಸಿದ್ದಾರೆ. ಸ್ನೇಹಿತರೆ, ಕೆಲವೊಂದು ಡಿಗಳು ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಕೆಲವೊಂದು ಐದು ವರ್ಷಗಳು ಮುಂದೂಡ್ತಾ ಹೋಗಿದೆ. ಇದರಿಂದ ಸರ್ಕಾರಿ ನೌಕರನ ಬಡ್ತಿಗಳು, ಪ್ರಮೋಷನ್ನು ಎಲ್ಲದಕ್ಕೂ ತೊಂದರೆ ಆಗ್ತಾ ಇರತ್ತೆ. ಈ ಸರ್ಕಾರಿ ಆದೇಶ ತುಂಬ ಒಳ್ಳೆಯದು. ಸರ್ಕಾರ ನೌಕರರಿಗೆ ಏನು ಇಲಾಖಾ ವಿಚಾರಣೆಯನ್ನು ಎದುರಿಸ್ತಿರುವಂಥ ಸರ್ಕಾರಿ ನೌಕರರು ಈ ಆದೇಶವನ್ನು ನಿಮ್ಮ ಶಿಸ್ತು ಪ್ರಾಧಿಕಾರಿಗಳಿಗೆ ಹಾಕಿ ಮನವಿಯನ್ನು ಸಲ್ಲಿಸಿ, ಮನವಿ ಸಲ್ಲಿಸಿ ನೈನ್ ಮಂತ್ಸ್ ಒಳಗೆ ಏನಾದ್ರು ಕಂಪ್ಲೀಟ್ ಮಾಡಿಲ್ಲ ಅಂದರೆ ಅದನ್ನು ಪುನರ್ಮೇಲ್ಮನವಿಯನ್ನು ಸಲ್ಲಿಸ್ಬೋದು. ಅಲ್ಲೂ ನಿಮಗೆ ಪರಿಹಾರ ಸಿಕ್ಕಿಲ್ಲ ಅಂದರೆ ಕಡ್ ಕರ್ನಾಟಕ ಆಡಳಿತ ನ್ಯಾಯ ಮಂಡಳಿ, ಹೈಕೋರ್ಟ್ಗಳಲ್ಲಿ ಅರ್ಜಿ ಸಲ್ಲಿಸಿ ನೀವು ಪರಿಹಾರ ಪಡ್ಕೊಬೇಕು. ಯಾವುದೇ ಒಬ್ಬ ಸರ್ಕಾರಿ ನೌಕರನ ವಿರುದ್ಧ ನೈನ್ ಮಂತ್ಸ್ ಒಳಗಾಗಿ ಇಲಾಖಾ ವಿಚಾರಣೆಯನ್ನು ಕಂಪ್ಲೀಟ್ ಮಾಡಲೇಬೇಕು. ಇದು ನೈಸರ್ಗಿಕ ನ್ಯಾಯತತ್ವಕ್ಕೆ ಬದ್ಧವಾಗಿದೆ. ಈ ರೀತಿ ಇರದೆ ಇವತ್ತಿನ ಪ್ರಶ್ನೆಗೆ ಇವತ್ತಿನ ಉತ್ತರವನ್ನು ಹೇಳಿದ್ದೇನೆ. ನೀವು ಯಾರಾದರೂ ವೀಕ್ಷಕರು ಪ್ರಶ್ನೆ ಕೇಳಬೇಕು ಅನ್ನೋದಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಕನ್ನಡದಲ್ಲಿ ಸ್ಪಷ್ಟವಾದ ಕ್ವಶನನ್ನು ಕೇಳಿ. ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಪ್ರಶ್ನೆಗೆ ಉತ್ತರ ನೀಡಲಾಗುವುದು. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.